ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಿದ್ದೀರಾ public news 24x7. ನಾನು ನಿಮ್ಮ ಕೀರ್ತನ. ನಾವಿವತ್ತು ಶ್ರೀ ವಿಜಯ ಕಿಚನ್ ವೇರ್ ನಲ್ಲಿ ನ್ಯೂಲಿ ಲಾಂಚ್ ಆಗಿರೋ ಪ್ರಾಡಕ್ಟ್ ಬಗ್ಗೆ ತಿಳಿಸ್ಕೊಡ್ತಿದ್ವಿ, ಬನ್ನಿ. ಸೊ ವೀಕ್ಷಕರೇ, ನಮ್ ಜೊತೆ ಇವಾಗ ಸಿಇಒ ಆದಂತ ವಿಜಯಲಕ್ಷ್ಮಿ ಅವರಿದ್ದಾರೆ. ಬನ್ನಿ, ಅವ್ರ ಹತ್ರ ಮಾತಾಡೋಣ. ನಮಸ್ಕಾರ ಮೇಡಮ್.
ನಮಸ್ಕಾರ ಮ್ಯಾಮ್.
ಮ್ಯಾಮ್, ನಿಮ್ದು ಏನ್ ನ್ಯೂಲಿ ಲಾಂಚ್ ಆಗಿದೆ ಪ್ರಾಡಕ್ಟ್ ಬಗ್ಗೆ ತಿಳಿಸ್ಕೊಡ್ತೀರಾ?
ಹಾ ಮೇಡಮ್, ಇದು ಬಂದು ನಮ್ದು ಟ್ರೈಪ್ಲೈ ಹನಿಕೋಂಬ್ ಕಡಾಯಿ ಇದು.
ಓಕೆ.
ಇದು ಟ್ರೈಪ್ಲೈ ಹನಿಕೋಂಬ್ ತವಾ ಇದು.
ಓಕೆ.
ಇದು ಟ್ರೈಪ್ಲೈ ಹನಿಕೋಂಬ್ ಫ್ರೈ ಪ್ಯಾನ್.
ಮ್ಯಾಮ್, ಇವಾಗ 3 ಪ್ರಾಡಕ್ಟ್ಸ್ ಲಾಂಚ್ ಆಗಿದೆ ಅಂದ್ರೆ ಇದರಲ್ಲಿ ಫಸ್ಟ್ ಪ್ರಾಡಕ್ಟ್ ಯಾವ ತರ ವರ್ಕ್ ಆಗುತ್ತೆ, ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡ್ಬೋದಾ?
ಮಾಡ್ತೀನಿ ಮ್ಯಾಮ್. ಇದು ಟ್ರೈಪ್ಲೈ ಟೆಕ್ನಾಲಜಿಯಿಂದ ಮಾಡಿರೋದು.
ಓಕೆ.
ಟ್ರೈಪ್ಲೈ ಅಂದ್ರೆ SAS ಅಂತ ಹೇಳಿ ಮೂರ್ ಲೇಯರ್ ಇರುತ್ತೆ.
ಹ್ಮ್.
ಸ್ಟೇನ್ಲೆಸ್ ಸ್ಟೀಲ್ ಬಂದು ಒಂದ್ ಲೈನ್, ಮಧ್ಯದಲ್ಲಿ ಅಲ್ಯೂಮಿನಿಯಂ ಇರುತ್ತೆ, ಮೇಲ್ಗಡೆ ಸ್ಟೀಲ್ ಇರುತ್ತೆ.
ಓಕೆ.
ಇದು ಸ್ಟೀಲ್ ಈ ಬ್ಲಾಕ್ ಕಲರ್ ಇದೆ ಅಲ್ವಾ,
ಹಾ, ಲೇಸರ್.
ಲೇಸರ್ ಎನ್ಗ್ರೇವ್ ಮಾಡಿದ್ವಿ, ಅದಕ್ಕೋಸ್ಕರ ಈ ತರ ಮೇಲ್ಗಡೆ ಬರುತ್ತೆ.
ಓಕೆ.
ಇದು ನಾನ್ ಸ್ಟಿಕ್ಕಿ ಆಗಲ್ಲ ಮ್ಯಾಮ್.
ಓಕೆ, ಇದು ಹೆಲ್ತಿ ಆಗಿರುತ್ತೆ ಮ್ಯಾಮ್?
ಮ್ಯಾಮ್, ಇದು ಹೆಲ್ದಿ ಇರುತ್ತೆ ಮ್ಯಾಮ್.
ಆಯಿಲ್ ಎಲ್ಲ ಜಾಸ್ತಿ ಯೂಸ್ ಮಾಡೋದು?
ಇಲ್ಲ, ಇದಕ್ಕೆ ಆಯಿಲ್ ಎಲ್ಲ ತುಂಬಾ ಕಡಿಮೆ ಯೂಸ್ ಮಾಡಿ ಮಾಡ್ಬೋದು.
ಓಕೆ.
ಯಾವ ತರ ಪದಾರ್ಥ ಮಾಡಿದ್ರು ಅಂಟ್ಕೊಡೋದಿರಲ್ಲ, ಆಮೇಲೆ ಸ್ಟಿಕ್ಕಿ ಆಗಲ್ಲ, ಸೀದೋಗೋದು ಆ ಥರ ಎಲ್ಲ ಆಗುತ್ತಲ್ಲ, ಆ ಥರ ಏನೂ ಆಗಲ್ಲ ಮ್ಯಾಮ್ ಈ ಪ್ರಾಡಕ್ಟ್ ಅಲ್ಲಿ.
ಸ್ಟಿಕ್ಕಿ ಆಗೋದು. ಓಕೆ.
ಹೆಲ್ದಿಯಾಗಿ ಯೂಸ್ ಮಾಡ್ಬೋದು ಈ ಪ್ರಾಡಕ್ಟ್.
ಓಕೆ, ನೆಕ್ಸ್ಟ್ ಈ ಪ್ರಾಡಕ್ಟ್ ಬಗ್ಗೆ ಏನ್ ಹೇಳ್ತೀರಾ ಮ್ಯಾಮ್?
ಇದು ಬಂದು ಕಡಾಯಿ ಮ್ಯಾಮ್. ಇದು ವಿತ್ ಲಿಡ್ ಬರುತ್ತೆ.
ಓಕೆ.
ಇದು ಸೇಮ್ ಅದೇ ಟೆಕ್ನಾಲಜಿಯಿಂದಾನೇ ಮಾಡಿರೋದು.
ಓಕೆ.
ಇದರಲ್ಲಿನೂ ಆಯಿಲ್ ತುಂಬಾ ಕಡಿಮೆ ಯೂಸ್ ಮಾಡಿ ಯಾವ ಐಟಮ್ಸ್ ಆದ್ರೂ ಮಾಡ್ಕೋಬಹುದು.
ಓಕೆ ಮ್ಯಾಮ್, ಈಗ ನೆಕ್ಸ್ಟ್ ತವಾ ಇದೆ, ಯಾವ ತರ ವರ್ಕ್ ಆಗುತ್ತೆ ಮ್ಯಾಮ್? ಇದು ಎಷ್ಟು ವರ್ಷ ಇರುತ್ತೆ?
ಮ್ಯಾಮ್, ಆಕ್ಚುಲಿ ನೀವು ಇಷ್ಟು ವರ್ಷ ನೋಡಿರ್ತೀರಾ, ಸ್ಟೀಲ್ ಅಲ್ಲಿ ಯಾವಾಗೂ ತವಾ ನೋಡಿರಲ್ಲ.
ಹೌದು.
ಇದು ಬಂದು ಕಂಪ್ಲೀಟ್ ಸ್ಟೀಲ್ ಇಂದಾನೇ ಮಾಡಿರೋದು ತವಾ ಇದು. ಇದರಲ್ಲಿ ದೋಸೆಯಿಂದ ಹೋಳ್ಗೆವರೆಗೆ ಎಲ್ಲಾ ಐಟಮ್ಸ್ ಮಾಡ್ಬೋದು. ಚಪಾತಿ, ರೊಟ್ಟಿ, ದೋಸೆ ಐಟಮ್ಸ್ ಎಲ್ಲಾನು ಮಾಡ್ಬೋದು.
ಓಕೆ. ಹಾ.
ಇದು 8 ವರ್ಷ, ಇದೆಲ್ಲ ಪ್ರಾಡಕ್ಟ್ಸ್ 8 ಇಯರ್ಸ್ ಲೈಫ್ ಬರುತ್ತೆ ಮ್ಯಾಮ್ ಇದು.
ಓಕೆ.
ಇದು ಟೆಫ್ಲಾನ್ ಇಂದ ಮಾಡಿದ್ದಲ್ಲ, ಯಾವ ತರ ಕೆಮಿಕಲ್ಸ್ ಯೂಸ್ ಮಾಡಿಲ್ಲ, ಇದು ಸ್ಟೀಲ್ ಇಂದಾನೆ ಕಂಪ್ಲೀಟ್ ಮಾಡಿರೋದು.
ಹಾ. ಓಕೆ, ಜನಕ್ಕೆ ಹೆಲ್ತಿಯಾಗಿ ರೀಚ್ ಆಗುತ್ತೆ ಏನೇ ಫುಡ್ ಮಾಡಿದ್ರು ಇದ್ರಲ್ಲಿ.
ಏನೇ ಫುಡ್ ಮಾಡಿದ್ರು ಹೆಲ್ತಿಯಾಗಿ ರೀಚ್ ಆಗುತ್ತೆ. ಇವಾಗೆಲ್ಲ ನಾನ್ ಸ್ಟಿಕ್ ಯೂಸ್ ಮಾಡಬಾರ್ದು ಅಂತ ಹೇಳ್ತಾ ಇದ್ರಲ್ಲ ಮ್ಯಾಮ್, ಅದಕ್ಕೋಸ್ಕರನೇ ನಾವು ಇದು ಸ್ಪೆಷಲ್ ಆಗಿ ಬರುತ್ತೆ.
ಹೌದು. ನಾನ್ ಸ್ಟಿಕ್ ಆದ್ರೆ 1 ಮಂತ್ಸ್ ಅಥವಾ 2 ಮಂತ್ಸ್ ಬಾಳಿಕೆ ಬರುತ್ತೆ, ಇದು 8 ಇಯರ್ಸ್ ತನಕ ಬರುತ್ತೆ.
8 ಇಯರ್ಸ್ ಬರುತ್ತೆ ಮ್ಯಾಮ್. ನೀವು ರೆಗ್ಯುಲರ್ ಯೂಸ್ ಮಾಡಿದ್ರೇನೆ 8 ಇಯರ್ಸ್ ಬರುತ್ತೆ.
ಓಕೆ. ಮ್ಯಾಮ್, ಇವಾಗ ಈ 3 ಪ್ರಾಡಕ್ಟ್ಸ್ ನೀವು ಲಾಂಚ್ ಮಾಡಿದ್ದೀರಾ, ಓಕೆ. ಬಟ್ ಇವಾಗ ಒಬ್ಬೊಬ್ರ ಮನೇಲಿ ಗ್ಯಾಸ್ ಇರುತ್ತೆ, ಒಬ್ಬೊಬ್ರ ಮನೇಲಿ ಇಂಡಕ್ಷನ್ ಇರುತ್ತೆ, ಅವರೆಲ್ಲ ಯೂಸ್ ಮಾಡ್ಬೋದಾ ಇದನ್ನ?
ಮ್ಯಾಮ್, ಇದು ಕೆಳಗಡೆ ನಾವು ಏನ್ ಸ್ಟೀಲ್ ಲೇಯರ್ ಕೊಟ್ಟಿದೀವಲ್ಲ, ಇದು ಎಲ್ಲಾ ತರ ಸ್ಟವ್ ಯೂಸ್ ಮಾಡ್ಬೋದು.
ಓಕೆ.
ಇಂಡಕ್ಷನ್, ಎಲೆಕ್ಟ್ರಿಕ್, ಗ್ಯಾಸ್ ಯಾವ್ದ್ರ ಮೇಲಾದ್ರೂ ಮಾಡ್ಕೋಬಹುದು ಮ್ಯಾಮ್.
ಓಕೆ ಮ್ಯಾಮ್, ದೋಸೆ ತವಾನ ಐರನ್ ಅಲ್ಲಿ ನೋಡಿದ್ವಿ, ಬಟ್ ಇದೇ ಫಸ್ಟ್ ಟೈಮ್ ಸ್ಟೀಲ್ ಸ್ಟೈಲ್ ಅಲ್ಲಿ ನೋಡ್ತಿದೀವಿ.
ಹೌದು
ತುಂಬಾ ಯೂನಿಕ್ ಆಗಿದೆ, ತುಂಬಾ ಚೆನ್ನಾಗೂ ಇದೆ. ಮತ್ತೆ ಇದನ್ನು ಅಷ್ಟೇ, ಈ ಪ್ರಾಡಕ್ಟ್ ಎಲ್ಲೂ ಶಾರ್ಪ್ ಆಗಿರ್ಬೋದು, ಎಡ್ಜಸ್ ಎಲ್ಲ ತುಂಬಾ ಯೂನಿಕ್ ಆಗಿದೆ, ತುಂಬಾ ಪರ್ಫೆಕ್ಟ್ ಆಗಿ ಬಂದಿದೆ.
ಹೌದು ಮ್ಯಾಮ್, ನಾವು ಮಾಡಿರೋದೇ ಚಿಕ್ಕ ಮಕ್ಳಿಂದ ದೊಡ್ಡವರವರೆಗೂ ಯಾರು ಯೂಸ್ ಮಾಡಿದ್ರು ಏನು ಫೀಲ್ ಎಲ್ಲ ಚೆನ್ನಾಗಿರ್ಬೇಕು ಅಂತಾನೆ ಈ ತರ ಮಾಡಿದ್ದು.
ಹೌದು, ತುಂಬಾ ಪ್ರೀತಿಯಿಂದ ಸಹ ಕುಕ್ ಆಗುತ್ತೆ, ಹೆಲ್ತಿ ಇರುತ್ತೆ.
ಹೌದು ಮ್ಯಾಮ್, ಇದ್ರಲ್ಲಿ ಏನೇ ಅಡಿಗೆ ಮಾಡಿದ್ರು ತುಂಬಾ ಟೇಸ್ಟಿಯಾಗಿ ಬರುತ್ತೆ, ಹೆಲ್ದಿ ಆಗಿನೂ ಇರುತ್ತೆ ma'am.
Okay, less oil work ಆಗುತ್ತೆ.
Less oil. ಹೌದು,
ಓಕೆ ಮ್ಯಾಮ್, ತುಂಬಾ ಜನಕ್ಕೆ ಇದರಿಂದ ಉಪಯೋಗ ma'am. Thank you so much.
thank you ma'am.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.